ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇದರ ರಾಜ್ಯಾಧ್ಯಕ್ಷರಾದ ಚೂಣಪ್ಪ ಪೂಜಾರಿ ಹಾಗೂ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರೂಜಿ ಇವರ ನೇತೃತ್ವದಲ್ಲಿ ಮಹಾಲಿಂಗಪುರ್ ನಿಪ್ಪಾಣಿ ರಾಜ್ಯ ಹೆದ್ದಾರಿಯ ಮೂಡಲಗಿ ತಾಲೂಕಿನ ಕ್ರಾಸ್ನಲ್ಲಿ 3500 ಕಬ್ಬು ಬೆಂಬಲ ಬೆಲೆಗಾಗಿ ಅಹೋರಾತ್ರಿ ಪ್ರತಿಭಟನೆ ನಡೆದಿದ್ದು,
ಯಾರು ಲಾಭ ಉಣ್ಣತೈತೆ. ಕಾರ್ಖಾನೆ ಮತ್ತೊಂದು ಕಾರ್ಖಾನೆ ಕಟ್ಟೋಡು ಶ್ರೀಮಂತ ಆಗತನ. ಕಾರ್ಖಾನೆ ಯಾವ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಈ ದೇಶದಾಗ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ನಾವು ಅಷ್ಟ ಮಾಡ್ಕೋತು ರೈತರು ದೇಶದಾಗ. ಜಗತ್ನಾಗ ಯಾವ ಆತ್ಮಹತ್ಯೆ ಮಾಡ್ಕೋತಿಲ್ಲ, ಬೇರೆ ಯಾವುದು ಬೇರೆ ಮಂದಿ. ನಾವು ಈ ಜಗತ್ತಿಗೆ ನಾಡಿಗೆ ಅನ್ನ ಹಾಕಿ ಈ ಕಾರ್ಯಾಂಗ ಮತ್ತು ಶಾಸಕಾಂಗ ನ್ಯಾಯ ಅದು ನಮ್ಮ ದುರ್ದೈವ. ಸ್ವತಂತ್ರ ಸಿಕ್ಕ ಮೇಲೆ ಬೆಲೆ ನಿಗದಿ ಆಗ್ಬೇಕಾಗಿತ್ತ. ತಾತ್ಕಾಲಿಕ ಬೆಲೆ ನಿಗದಿ ಯೋಗ್ಯವಾದ ಬೆಲೆ ಅಲ್ರಿ. ನೀವು ಈ ಸ್ವಾಮಿನಾಥನ ವರದಿ ಪ್ರಕಾರ ಆದ್ರೆ ಕಬ್ಬಿಗೆ 6,000 ಆಗ್ಬೇಕ, ಜ್ವಾಳ 10-15 ಸಾವಿರ ಬಾಳ ಗಾದ್ಲೈತದ, 20,000 ಅಂತ ಹೇಳಕ್ ಹೋಗ್ತಾರೆ ಮಂದಿ ಮಾತು ಹುಚ್ಚತ್ತೈತಿ, ತಲೆ ಕೆಟ್ಟದ ಇಟ್ಟ ತಲೆ ಕೆಟ್ಟದ್ರಿ ಇವ್ರಿಗೆ ಇಟ್ಟ ಹೇಳಿದಕ್ಕ. ಅದಕ್ಕೆ ಸರ
ಗುರ್ಲಾಪುರದಿಂದ ನಡೆದ ಅಹೋರಾತ್ರಿ 7ನೇ ದಿನದ ರೈತರ ಪ್ರತಿಭಟನೆಗೆ ಸಂಧಾನಕ್ಕೆಂದು ಸ್ಥಳಕ್ಕೆ ಆಗಮಿಸಿದ ಕಾನೂನು ಸಚಿವರಾದ ಎಚ್.ಕೆ. ಪಾಟೀಲ್ ಅವರು ರೈತರ ಸಂಧಾನಕ್ಕೆ ಇಳಿದು ಮಾತುಕತೆ ನಡೆದವು. ರೈತರ ಬೆಂಬಲ ಬೆಲೆ 3500 ಎಂದಾಗಿದ್ದು ಸಚಿವರು 3200 ಎಂದು ತಿಳಿಸಿದರು. ಇದಕ್ಕೆ ಒಪ್ಪದ ರೈತರು ಪ್ರತಿಭಟನೆಯನ್ನ 8ನೇ ದಿನಕ್ಕೆ ಮುಂದುವರೆಸಿದ್ದಾರೆ. ಸಚಿವರು 3500ಕ್ಕೆ ನನ್ನೊಬ್ಬನಿಂದ ಒಪ್ಪಿಗೆ ಸಾಧ್ಯವಿಲ್ಲ, ಸಭೆಯಲ್ಲಿ ಚರ್ಚಿಸಿ ತಿಳಿಸಲಾಗುವುದು ಎಂದು ಕಾಲಾವಕಾಶವನ್ನು ತೆಗೆದುಕೊಂಡಿದ್ದಾರೆ.
ಮುಖ ಹಚ್ಚಿ ಗೌರವ ಸಾವ ಯಾಕಾರ ನಿಮಗೆ ಸಮಾಧಾನ ಇಲ್ಲ, ಅದು ಹುಲಿಗಳು ಗಟ್ಟಿರ್ತಾವ. ಆ ಏ ಹೌದಾ, ಮ್ಯಾಗ ಕೊಂಡ್ಲಿ ಅವ್ರು ಬಂದ್ ರೊಟ್ಟಿ ತಗೊಂಡ್ ಗಂಡ ಮಕ್ಕಳೆಲ್ಲ ಎದ್ದು ಹೊರಗೆ ಬರ್ರಿ, ಬೇಡ ಇಲ್ಲೇ ಬಂದು ಹೋಗ್ರಿ. ಹೌದು, ಏ ಕರ್ಣ ಒಂದ್ ಸ್ವಲ್ಪ ಶಿಫ್ಟ್ ಆಗ್ರಲ್ಲ ನೀವು, ಕಡೆ ಲೀಡರ್ಗಳು ಒಂದ್ ಸ್ವಲ್ಪ ಶಿಫ್ಟ್ ಆಗ್ರಿ. ಯಾಕಂದ್ರೆ ರೊಟ್ಟಿ ಬುತ್ತಿ ಕೂಡ ವಿಡಿಯೋ ತಲೆ ಮೇಲೆ ಇಟ್ಕೊಂಡು ವಿಡಿಯೋದು ಆ ರಾಜ್ಯದ ಮುಖ್ಯಮಂತ್ರಿ ನೋಡ್ಬೇಕ ರೊಟ್ಟಿ ಅದು.
ಹೆಣ್ಮಕ್ಳಿಗೆ ಅನುಕೂಲ ಮಾಡಿಕೊಡ್ರಿ ಮ್ಯಾಗ. ದಯಮಾಡಿ ಎಲ್ಲಾರು ಹೆಣ್ಮಕ್ಳಿಗೆ ಬರ್ಲಿ, ಈ ಹೋರಾಟ ಹೆಣ್ಮಕ್ಳು ಬರ್ಲಿ.
ಬಾಗಲಕೋಟೆ ತಾಲೂಕಿನ ಶಾರದಾ ಗ್ರಾಮದ ರೈತರು 5,000 ರೂಪಾಯಿ ಕೊಟ್ಟಿರ್ತಾರೆ, ಅವ್ರಿಗೆ ಜೋರಾಗಿ ಚಪ್ಪಾಳೆ.
ದಯಮಾಡಿ ಎಲ್ಲಾರು ಎಲ್ಲಾರು ಕೆಳಗೆ ಬಂದ್ಬಿಡ್ರಿ ಹೆಣ್ಮಕ್ಳು, ಯಾಕಂದ್ರೆ ಈ ಹೋರಾಟ ಬರೋದು ಅಪರೂಪತಿ. ಹೆಣ್ಮಕ್ಳಿಗೆ ಅಲ್ಲಿ ಮ್ಯಾಗೆಲ್ಲ ಕೊಂಡ್ರಕ್ ಅನುಕೂಲ ಮಾಡಿಕೊಡ್ರಿ.
ಈಗ ದಯವಿಟ್ಟು ನೀವೇನೇನ್ ತೆಗೆದಿದ್ರು? ಹೌದು, ನೀವಣ್ಣ ಉಳ್ದವ್ರೇನ್ ತೆಗೆದೈತಿ ವಾರ ಆಗಿರಪ್ಪ. ಈಗ ಇವತ್ ನನ್ನ ತಾಯಿ ಅಂದ್ರಿ ಮ್ಯಾಲಿನವ್ರು ಹೇಳ್ಸ್ಕೊಬೇಡ್ರಿ. ಇಲ್ಲಿ ಅಲ್ಲಿ ಹಿರಿಯರ ಕೆಲವು ಹಿರಿಯರನ್ನ ಬಿಟ್ಟ ಇಂಪಾರ್ಟೆಂಟ್ ಇದ್ದವ್ರು ಉಳ್ದವ್ರಲ್ಲ ದಯವಿಟ್ಟು.
ರೈತರು ಮುಂದುವರೆದು ಇದೇ ನವೆಂಬರ್ 7ರಂದು ಬೆಂಗಳೂರು ಪುಣೆ ರಸ್ತೆಯ ಹೆದ್ದಾರಿಯನ್ನ ತಡೆದು ಪ್ರತಿಭಟಿಸಲಾಗುವುದು ಎಂದು ರಾಜ್ಯ ಸರ್ಕಾರಕ್ಕೆ ಹಾಗೂ ಕಾರ್ಖಾನೆಯ ಮಾಲೀಕರಿಗೆ ರೈತ ಮುಖಂಡರು ಎಚ್ಚರಿಕೆಯನ್ನ ಮುಟ್ಟಿಸಿದ್ದಾರೆ. ಈ ಸಂದರ್ಭದಲ್ಲಿ ನಮಸ್ಕಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಚೂನಪ್ಪ ಪೂಜಾರಿ ಹಾಗೂ ಗೌರವಾಧ್ಯಕ್ಷರಾದ ಶಶಿಕಾಂತ್ ಗುರೂಜಿ, ರೈತ ಸಂಘದ ತಾಲೂಕು ಜಿಲ್ಲಾ ಪ್ರಗತಿಪರ ರೈತರು ಹಾಜರಿದ್ದರು. Ramesh Kamble, 9 Live News, Raybag.